ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಸರ್ಕಾರದ ಮಹತ್ವದ ಸಾಮಾಜಿಕ ಕಲ್ಯಾಣ ಯೋಜನೆಯಾಗಿದ್ದು, ಒತ್ತಾಸೆಯಿಲ್ಲದ ಕುಟುಂಬಗಳಿಗೆ ಮುಕ್ತ ಎಲ್ಪಿಜಿ ಸಂಪರ್ಕವನ್ನು ನೀಡುವುದನ್ನು ಉದ್ದೇಶಿಸುತ್ತದೆ. ಈ ಯೋಜನೆ ಒಂದು ಮೇ ಎರಡು ಸಾವಿರದ ಹದಿನಾರರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಉತ್ತರ ಪ್ರದೇಶದ ಬಲ್ಲಿಯಾ ಜಿಲ್ಲೆಯ ಬಲ್ಲಿಯಾನಲ್ಲಿ ಪ್ರಾರಂಭವಾಯಿತು. ಯೋಜನೆಯ ಉದ್ದೇಶ ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಸ್ವಚ್ಛ ಇಂಧನದ ಮೂಲಕ ಆರೋಗ್ಯಕರ ಬದುಕನ್ನು ನೀಡುವುದು. ಯೋಜನೆಯ ಮುಖ್ಯ ಉದ್ದೇಶಗಳು. ಬಿಪಿಎಲ್ ಕುಟುಂಬಗಳ ಮಹಿಳೆಯರಿಗೆ ಉಚಿತ ಎಲ್ಪಿಜಿ ಸಂಪರ್ಕ ನೀಡುವುದು. ಹೊಲಸಾದ ತೀವ್ರ ಧೂಮದಿಂದ ರಕ್ಷಿಸಿ ಮಹಿಳೆಯರ ಆರೋಗ್ಯವನ್ನು ಸುಧಾರಿಸುವುದು. ಆಂತರಿಕ ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡುವುದು. ಮರಗಳ ಕಡಿತವನ್ನು ತಡೆಯುವುದು. ಪರಿಸರ ಸ್ನೇಹಿ ಇಂಧನದ ಬಳಕೆಯನ್ನು ಉತ್ತೇಜಿಸುವುದು. ಯೋಜನೆಯ ವೈಶಿಷ್ಟ್ಯಗಳು. ಉಚಿತ ಎಲ್ಪಿಜಿ ಸಂಪರ್ಕ. ಯೋಜನೆಯಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಉಚಿತ ಎಲ್ಪಿಜಿ ಸಂಪರ್ಕ, ಸಿಲಿಂಡರ್, ರೆಗ್ಯುಲೇಟರ್ ಮತ್ತು ಕನೆಕ್ಷನ್ ಪೈಪ್ ನೀಡಲಾಗುತ್ತದೆ. ವಿತರಣಾ ವೆಚ್ಚದ ಸಹಾಯಧನ. ಸರ್ಕಾರವು ಮೊದಲ ಗುಣಮಟ್ಟದ ಸಿಲಿಂಡರ್ ಖರೀದಿಗಾಗಿ ಸಹಾಯಧನ ನೀಡುತ್ತದೆ. ಮನೆಗೆ ಪೂರೈಕೆ. ಫಲಾನುಭವಿಗೆ ಆಧಾರಿತ ಪಹಣಿ ಮತ್ತು ಗುರುತಿನ ದಾಖಲೆಗಳ ಆಧಾರದ ಮೇಲೆ ನೇರವಾಗಿ ಮನೆಗೆ ಎಲ್ಪಿಜಿ ಸೌಲಭ್ಯ ಒದಗಿಸಲಾಗುತ್ತದೆ. ಸ್ವಯಂಸೇವಿತ ಗ್ಯಾಸ್ ಪೂರೈಕೆದಾರರು ಐಒಸಿಎಲ್, ಬಿಪಿಎಲ್, ಎಚ್ಪಿಸಿಎಲ್ ಮೊದಲಾದ ಕಂಪನಿಗಳ ಮೂಲಕ ಪೂರೈಕೆ. ಅರ್ಹತೆಗಳು. ಪಿಎಂಯುವೈಯಲ್ಲಿ ಹೆಸರು ನೋಂದಾಯಿಸಲು ಮತ್ತು ಸಂಪರ್ಕ ಪಡೆಯಲು ಈ ಕೆಳಗಿನ ಅರ್ಹತೆ ಇರಬೇಕು. ಅರ್ಜಿದಾರರು ಮಹಿಳೆಯರಾಗಿರಬೇಕು. ಅವರು ಬಿಪಿಎಲ್ ಪಟ್ಟಿಯಲ್ಲಿ ಹೆಸರು ಹೊಂದಿರಬೇಕು ಅಥವಾ ಎಸ್ಇಸಿಸಿ ಎರಡು ಸಾವಿರದ ಹನ್ನೊಂದು ಪಟ್ಟಿಯಲ್ಲಿ ಇರಬೇಕು. ಅವರಿಗೆ ಹಿಂದೆ ಎಲ್ಪಿಜಿ ಸಂಪರ್ಕವಿರಬಾರದು. ಅವಧಿ ಸರಿಯಾಗಿ ಪೂರೈಸಿದ ದಾಖಲೆಗಳು ಹೆಸರು, ವಿಳಾಸ, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ಇದ್ದಿರಬೇಕು. ಅಗತ್ಯ ದಾಖಲೆಗಳು. ಸಂಪರ್ಕ ನೀಡುವ ಗುರಿಯನ್ನು ಹೊಂದಿದ್ದು, ನಿರ್ದಿಷ್ಟ ಗುರಿಯನ್ನು ಎರಡು ಸಾವಿರದ ಹದಿನೆಂಟರ ಕೊನೆಗೆ ಮುಗಿಸಲಾಯಿತು. ಪಿಎಂಯುವೈ ಎರಡು ಪಾಯಿಂಟ್ ಸೊನ್ನೆ ಎರಡು ಸಾವಿರದ ಇಪ್ಪತ್ತೊಂದು ಪುರಸ್ಕೃತ ಕುಟುಂಬಗಳಿಗೆ, ಒತ್ತಾಸೆಯಿಲ್ಲದ ಕುಟುಂಬಗಳಿಗೆ, ಮೀಸಲು ವರ್ಗಗಳ ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತಷ್ಟು ಸಂಪರ್ಕ ವಿತರಿಸುವ ಗುರಿಯೊಂದಿಗೆ ಪ್ರಾರಂಭವಾಯಿತು. ಈ ಹಂತದಲ್ಲಿ ವೈವಿಧ್ಯಮಯ ದಾಖಲೆಗಳ ಬೇಡಿಕೆಯಿಲ್ಲದಂತೆ ಸುಲಭೀಕರಣ ಮಾಡಲಾಗಿದೆ. ಸಾಮಾಜಿಕ ಪರಿಣಾಮಗಳು. ಆರೋಗ್ಯದಲ್ಲಿ ಸುಧಾರಣೆ. ಸಂಶೋಧನೆಗಳ ಪ್ರಕಾರ ಅಡುಗೆ ಸಮಯದಲ್ಲಿ ಉಂಟಾಗುವ ಧೂಮಪಾನದಿಂದ ರೋಗ ಭೀತಿಯೂ ಕಡಿಮೆಯಾಗಿದೆ. ಮಹಿಳೆಯರ ಸ್ವಾಭಿಮಾನ: ಮಹಿಳೆಯರು ತಮ್ಮ ಮನೆಯ ತಲೆದಾರರಾಗುವ ಮೂಲಕ ಗೌರವ ಪಡೆಯುತ್ತಿದ್ದಾರೆ. ಸಮಯದ ಲಾಭ: ಕತ್ತಲು ಹತ್ತಿದ ಅರಣ್ಯಗಳಲ್ಲಿ ಇಂಧನವನ್ನು ಸಂಗ್ರಹಿಸುವ ಸಮಯ ಉಳಿಯುತ್ತಿದೆ. ಪರಿಸರ ಸಂರಕ್ಷಣೆ: ಮರಗಳ ಕಡಿತ ಕಡಿಮೆಯಾಗಿ ಪರಿಸರ ಸಮತೋಲನ ಕಾಪಾಡಲು ಸಹಾಯವಾಗಿದೆ. ವಿತರಣಾ ಅಂಕಿ-ಅಂಶಗಳು: ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂಬತ್ತು ಪಾಯಿಂಟ್ ಆರು ಪ್ಲಸ್ ಕೋಟಿ ಉಜ್ವಲ ಕನೆಕ್ಷನ್ಗಳನ್ನು ನೀಡಲಾಗಿದೆ. ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ ಮತ್ತು ಮಧ್ಯಪ್ರದೇಶ ಮೊದಲಾದ ರಾಜ್ಯಗಳು ಹೆಚ್ಚಿನ ಫಲಾನುಭವಿಗಳನ್ನು ಹೊಂದಿವೆ. ಉಜ್ವಲ ಎರಡು ಪಾಯಿಂಟ್ ಜೀರೋ ಅಡಿಯಲ್ಲಿ ಒಂದು ಪಾಯಿಂಟ್ ಆರು ಕೋಟಿ ಹೊಸ ಸಂಪರ್ಕ ನೀಡಲಾಗಿದೆ. ಸವಾಲುಗಳು: ಕೆಲ ಬಿಪಿಎಲ್ ಕುಟುಂಬಗಳು ರಿಫಿಲ್ ಮಾಡಲು ಹಣದ ಕೊರತೆಯಿಂದಾಗಿ ಬಳಸುತ್ತಿಲ್ಲ. ಪ್ರಾಥಮಿಕ ಸಿಲಿಂಡರ್ ನಂತರ ವೆಚ್ಚದಲ್ಲಿ ಸಬ್ಸಿಡಿ ವಿಳಂಬವಾಗುವುದು ಸಮಸ್ಯೆ. ಗ್ರಾಮೀಣ ಪ್ರದೇಶಗಳಲ್ಲಿ ಬಟ್ಟಲು ಸೌಲಭ್ಯ ಕಡಿಮೆ. ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಭಾರತದ ಇಂಧನ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಯಾಗಿದೆ. ಇದುವರೆಗೆ ಲಕ್ಷಾಂತರ ಮಹಿಳೆಯರು ಇದರ ಲಾಭ ಪಡೆಯುವ ಮೂಲಕ ಆರೋಗ್ಯಕರ ಬದುಕು ಕಟ್ಟಿಕೊಂಡಿದ್ದಾರೆ. ಯೋಜನೆಯ ಮುಂದಿನ ಹಂತಗಳಲ್ಲಿ ಗ್ಯಾಸ್ ರಿಫಿಲ್ಗೆ ಹೆಚ್ಚು ಸಬ್ಸಿಡಿ ಹಾಗೂ ಅರಿವು ಜಾಗೃತಿ ಕಾರ್ಯಕ್ರಮಗಳನ್ನು ಜಾರಿಗೆ ತಂದರೆ ಇದರ ಪರಿಣಾಮ ಹೆಚ್ಚು ಪರಿಣಾಮಕಾರಿಯಾಗಿ ಇರುತ್ತದೆ. ಇಂತಹ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching.